ಸ್ವಲ್ಪ ರಿವರ್ಬ್ ಕೊಡ್ರಿ, ಸ್ವಲ್ಪ ಮಾನಿಟರ್ ಈ ಮೈಕ್. MP ಸರು ಗಂಡ ಹೆಂಡರು ಚಂದ ನೀವು ಹಾಡಿರುವಂಥ ಹಾಡನ್ನು ಹಾಡ್ರಿ ಅಂತ ಹೇಳಿದ್ರಂತೆ, ಭಾಳ ಖುಷಿ ಆಯ್ತು ನಮ್ಗೆ. ಆ ಹಾಡನ್ನು ವ್ಯಕ್ತಪಡಿಸ್ತೇವೆ. ಈ ಮೈಕ್ ಸರ್.
ಚಾಲೂ ಏನೇ ದಾದಾ? यांचं बी 3 नंबर आणि 1 नंबर. दादा, ಅಣ್ಣ, ಅದೆಲ್ಲ ನೀವು 1 ನಂಬರ್ 3 ನಂಬರ್ ದೋಣಿ ಚಾಲೂ ಕರ, ದೋಣಿ ಚಾಲೂ ಕರ.
ಈ ಹಾಡು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ವಿ. ಭಾಳ ಅಂದರೆ ಭಾಳ ಪ್ರೀತಿ ತೋರಿಸಿದ್ರಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮಿಬ್ಬರ ಮೇಲೆ ಯಾವಾಗಲೂ ಇರಲಿ. ಸ್ವಲ್ಪ ಸೌಂಡ್ ಕೊಡ್ರಿ ಇದು.
ಸ್ವಲ್ಪ ರಿವರ್ಬ್ ಡಿಲೇ ಕೊಡೋಣ. ಫ್ಲೂಟಿಗೆ ರಿವರ್ಬ್ ಡಿಲೇ ಕೊಡು.
Hello hello.
ಈ ಮೈಕ್ ಸ್ವಲ್ಪ ಮಾನಿಟರ್. ಬಂಗಾರದಾಗಿನ ಬಳೆ ಚಂದ ಕೊರಳಾಗ, ಬಂಗಾರದಾಗಿನ ಬಳೆ ಚಂದ ಕೊರಳಾಗ, ಕರಿಮನಿ ಸರವು ಬಲು ಅಂದ, ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗಿನ ಬಳೆ ಚಂದ.
ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗಿನ ಬಳೆ ಚಂದ. ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗಿನ ಬಳೆ ಚಂದ.
ಓ ಬಂಗಾರದಾಗಿನ ಬಳಿ ಚಂದ ಕೊರಳಾಗ, ಕರಿಮನಿ ಸರವು ಬಲು ಅಂದ,
ಬಲುವಂದ
ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗಿನ ಬಳೆ ಚಂದ.
ಗಂಧ ಕುಂಕುಮ ಚಂದ, ಬಂಗಾರದಾಗಿನ
ಓ ತಂಗಳಾಡಿಗೆಲ್ಲ ತಂಗಿ ಬೀಗುತ್ತಿಯಲ್ಲ, ತಾಯಿಯ ಬೈದವಳು ಮಗಳಲ್ಲ. ತಂಗಳಾಡಿಗೆಲ್ಲ ತಂಗಿ ಬೀಗುತ್ತಿಯಲ್ಲ, ತಾಯಿಯ ಬೈದವಳು ಮಗಳಲ್ಲ.
ಓ ತಾಯಿಯ ಬೈದವಳು ಮಗಳಲ್ಲ ರಾಜದಿ, ತಾಯಿಯ ಬೈದವಳು ಮಗಳಲ್ಲ ರಾಜದಿ, ಗಂಡನ ಬೈದವಳು ಗರತಿಯಲ್ಲ.
ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗಿನ ಬಳೆ ಚಂದ, ಹೋ ಬಂಗಾರದಾಗಿನ ಬಳೆ ಚಂದ. ಆ ಸಂಸ್ಕಾರ ಮರಿಬ್ಯಾಡ, ಕಡಿವಾಣ ಬಿಡಬ್ಯಾಡ, ನಡುವೋನ್ಯಾಗ ನಿಂತು ನಗಬ್ಯಾಡ. ಸಂಸ್ಕಾರ ಮರಿಬ್ಯಾಡ, ಕಡಿವಾಣ ಬಿಡಬ್ಯಾಡ, ನಡುವೋನ್ಯಾಗ ನಿಂತು ನಗಬ್ಯಾಡ.
ಓ ನಡುವೋಣ್ಯಾಗ ನಿಂತು ನಗಬ್ಯಾಡ ನನ್ನ ಬಾಲೆ, ನಡುವೋಣ್ಯಾಗ ನಿಂತು ನಗಬ್ಯಾಡ ನನ್ನ ಬಾಲೆ, ತವರಿಗೆ ಕೆಟ್ಟ ಹೆಸರು ತರಬ್ಯಾಡ.
ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗಿನ ಬಳೆ ಚಂದ, ಓ ಬಂಗಾರದಾಗಿನ ಬಳೆ ಚಂದ. ಹೆಂಡವು ಹಿತವಲ್ಲ, ಹಿತ್ತಾಳಿ ಭಾಂಡೆವಲ್ಲ, ಉತ್ತರಾಣಿ ಕಡ್ಡಿ ನೆರಳಲ್ಲ. ಓ ಹೆಂಡವು ಹಿತವಲ್ಲ, ಹಿತ್ತಾಳಿ ಭಾಂಡೆವಲ್ಲ ಉತ್ರಾಣಿ ಕಟಿ ನೆರಳಲ್ಲ.
ಉತ್ರಾಣಿ ಕಟ್ಟಿ ನೆರಳಲ್ಲ ಹೆಣ್ಣಿಗೆ, ಉತ್ರಾಣಿ ಕಟ್ಟಿ ನೆರಳಲ್ಲ ಹೆಣ್ಣಿಗೆ, ತಾಯಿಯ ಮನೆಯೂ ಸ್ಥಿರವಲ್ಲ.
ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗಿನ ಬಳೆ ಚಂದ. ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗಿನ ಬಳೆ ಚಂದ. ಓ ಬಂಗಾರದಾಗಿನ ಬಳೆ ಚಂದ, ಬಂಗಾರದಾಗಿನ ಬಳೆ ಚಂದ. ಕೊನೆಯದಾಗಿ ಒಂದು ಹಾಡನ್ನು ಹಾಡಿ ನಮ್ಮ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ನಮಗ ಇಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ MP sir ಅವರಿಗೆ, ಕಮಿಟಿಯವರಿಗೆ ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಆಮೇಲೆ ಇಷ್ಟೊತ್ತನ ಇಲ್ಲಿ ತನಕ ಕೇಳಿ ಆಮೇಲೆ ಇಷ್ಟು ನಮಗೆ ಪ್ರೋತ್ಸಾಹ ಕೊಡಕತ್ತೀರಿ, ನಿಮಗೂ ಕೂಡ ನಮ್ಮ ಕಡೆಯಿಂದ ನಮಸ್ಕಾರಗಳನ್ನ ಹೇಳ್ತಾ MP sir, MLA sir, committee ಎಲ್ಲರಿಗೂ ಕೂಡ ನಮ್ಮ ತಂಡದಿಂದ ಒಂದು ನಮಸ್ಕಾರಗಳನ್ನ ಹೇಳ್ತಾ ನಮ್ಮ ಕಾರ್ಯಕ್ರಮನ ಮುಕ್ತಾಯ ಮಾಡ್ತಾ ಇದ್ದೇವೆ. ಇವತ್ತು ಶಿವರಾತ್ರಿ, ಶಿವನ ಜಾಗರಣೆ ಮಾಡ್ತಾ ಇದ್ದೀವಿ. ನೀವು ಮಾಡಬೇಕು, ನೀವು ಮಾಡಿದ್ರೆ ಯಾಕಂದ್ರೆ ಮತ್ತೆ ಮುಂದಿನ ವರ್ಷ ಬರ್ತದೆ ಶಿವರಾತ್ರಿ. ಹಿಂಗಾಗಿ ಒಂದ್ಸಲ ಹೇಳ್ರಿ,
ಭಲೋ ಶಂಕರ್ ಮಹಾರಾಜ್ ಕಿ
ಜೈ
ಭಲೋ ಶಂಕರ್ ಮಹಾರಾಜ್ ಕಿ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಎಸ್
ಶಂಭೋ
ಶಂಭೋ.
ಜೋರಾಗಿ ಹೇಳ್ರಿ.
ಶಂಭೋ ಶಂಭೋ ಶಂಭೋ. ಹರ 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 ಮಹಾದೇವ. ಹರ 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 ಮಹಾದೇವ ಶಂಭೋ ಶಂಕರ ಮಹಾದೇವ. ಶಿವನೊಲಿದರೆ ಭಯವಿಲ್ಲ, ಶಿವ ಮುನಿದರೆ ಬದುಕಿಲ್ಲ. ಶಿವನಲ್ಲದೆ ಗತಿಯ ಜಟೆಯಲ್ಲಿ ಕಟ್ಟಿದ ಮುಡಿಯ, ತಲೆಯಲ್ಲಿ ಮುಡಿದ ಶಶಿಯ, ಜಟೆಯಲ್ಲಿ ಕಟ್ಟಿದ ಮುಡಿಯ, ತಲೆಯಲ್ಲಿ ಮುಡಿದ ಶಶಿಯ, ಕಣ್ಣೊಳಗೆ ಉರಿವ ಬೆಂಕಿಯ ಮುಚ್ಚಿಟ್ಟುಕೊಂಡು ನಗುವ ನಮ್ಮ ಶಿವನ ಕಂಡೆಯ. ಅಮ್ಮಮ್ಮ ಅವನ ಲೀಲೆಯನ್ನು ನೀವು ಬಲ್ಲಿರ. ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ. ಬಟ್ಟೆ ಪೀತಾಂಬರವಿಲ್ಲ, ಬಟ್ಟೆ ಪೀತಾಂಬರವಿಲ್ಲ, ಬಂಗಾರದ ಒಡವೆಗಳಿಲ್ಲ, ಬಟ್ಟೆ ಪೀತಾಂಬರವಿಲ್ಲ, ಬಂಗಾರದ ಒಡವೆಗಳಿಲ್ಲ, ಬೂದಿಯನ್ನು ಬಳಿದು ಮೈಯೆಲ್ಲ ವಿಷ ಸರ್ಪವ ಹಿಡಿದು ಕೊರಳಲ್ಲಿ ಸುತ್ತಿಕೊಂಡನು, ಹಿಮಗಿರಿಯನು ಏರಿ ಹಾಯಾಗಿ ಅಲ್ಲೇ ಕುಳಿತನು. ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ.
ವಿಷವನ್ನೇ ಕುಡಿದಾವೊಮ್ಮೆ ವಿಷವನ್ನೇ ಕುಡಿದಾವೊಮ್ಮೆ ಯಮನನ್ನೇ ತಡೆದಾವೊಮ್ಮೆ, ವಿಷವನ್ನೇ ಕುಡಿದಾವೊಮ್ಮೆ ಯಮನನ್ನೇ ತಡೆದಾವೊಮ್ಮೆ, ಭಕ್ತಿಗೆ ಮೆಚ್ಚಿ ಮತ್ತೊಮ್ಮೆ ಆತ್ಮಲಿಂಗವನ್ನು ಭಕ್ತನಿಗೆ ಕೊಟ್ಟ ದೇವನು, ಏಕೋ ಏನೋ ಕೈಲಾಸವನ್ನೇ ಕೊಡುವನು. ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ. ಕೊನೆಯದಾಗಿ ಒಂದ್ಸಲ ಹೇಳ್ರಿ, ಶಂಭೋ ಶಂಕರ ಮಹಾದೇವ. ನಿಮ್ಮ ಮನಸ್ಸೊಳಗೆ ಸಂಕಲ್ಪ ಏನೈತೆ ಅದನ್ನ ನೆನೆಸ್ಕೊಂಡು ಕಣ್ಣು ಮುಚ್ಚಿ ಜೋರಾಗಿ ಶಿವನ ಸ್ಮರಣೆ ಮಾಡೋಣ. ಶಂಭೋ ಶಂಕರ ಮಹಾದೇವ,
ಶಂಭೋ ಶಂಕರ ಮಹಾದೇವ,
ಶಂಭೋ ಶಂಕರ ಮಹಾದೇವ, ಶಂಭೋ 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 ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ. ಜೋರಾಗಿ ಹೇಳಿ, ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ. ಚಪ್ಪಾಳಿ ಹೊಡ್ಕೋತ ಜೋರಾಗಿ ಹೇಳ್ರಿ, ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ, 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 ಶಿವ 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 ಶಿವ, ಹರ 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 ಹರ, ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ ಶಿವ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ.
ಧಮ್ ತನ ಧಮ್ ತನ ಧಮ್ ತನ ಧಮ್ ತನ ಧಮ್ ತನ ಧಮ್ ತನ ಧಮ್ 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 ತನ ಧಮ್ ತನ ಧಮ್ ತನ ಧಮ್ ತನ ಧಮ್ ತನ ಧಮ್ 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 ತನ ಧಮ್ ತನ ಧಮ್ ಧಮ್ ತನ ಧಮ್ ಧಮ್ ತನ ಧಮ್ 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 ತನ ದೇರೆ ನ ತನ ದೇರೆ ನ ತನ ದೇರೆ ತನ ದೇರೆ ನ ತನ ದೇರೆ ನ ತನ ದೇರೆ ತನ ದೇರೆ ನ ತನ ದೇರೆ ನ ತನ ದೇರೆ. ಶಂಭೋ ಹರ ಹರ ಮಹಾದೇವ. ಶಂಭೋ ಶಂಭೋ ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಬೋಲೋ ಶಂಕರ್ ಮಹಾರಾಜ್ ಕಿ.
ನಮಸ್ಕಾರ.
ಸ್ವರತಾಂಡವ ನಿಮಗೆ ನೀವೇ ಸಾಟಿ. ಜುಗಲ್ಬಂದಿ ಬೇರೆಯವರೊಟ್ಟಿಗೆ ಮಾಡೋದು ನೋಡಿದೀವಿ, ಅವರೊಟ್ಟಿಗೆ ಅವರೇ ಜುಗಲ್ಬಂದಿ ಹಾಕೊಂಡು ಒಂದು ಕ್ಷಣ ಎಲ್ಲರನ್ನು ದಿಗ್ಭ್ರಮೆ ಮಾಡಿಬಿಟ್ರು. ಬಂಧುಗಳೇ, ಉಪ್ಪರಿಗೆಯ ಮನೆಯವರಾದರೇನು, ಉಪ್ಪಿಲ್ಲದ ಊಟ ಉಣಲಾರರು, ಆಗರ್ಭ ಶ್ರೀಮಂತರಾದರೇನು. ಬಂಧುಗಳೇ, ಮುಂದಿಂದ ಯಾರಾದ್ರೂ ಹೇಳ್ತೀರಾ? ಆಗರ್ಭ ಶ್ರೀಮಂತರಾದರೇನು, ಅನ್ನವ ಬಿಟ್ಟು ಚಿನ್ನವ ತಿನ್ನಲಾರರು. ಎಂತಹ ಕಲ್ಲು ಹೃದಯ ಇದ್ರೂ ಕೂಡ ಸಂಗೀತಕ್ಕೆ ತಲೆ ಬಾಗದೆ ಇರಲಾರರು ಅಂತ ಒಂದು ಮಾತನ್ನ ಹೇಳ್ತಾರೆ. ಅದರಲ್ಲೂ ದಂಪತಿಗಳು ಇಬ್ಬರೂ ಬಂದು ಇಷ್ಟು ಅದ್ಭುತವಾದಂಥ ಕಾರ್ಯಕ್ರಮವನ್ನ ನಮಗಾಗಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕೊಪ್ಪಳದ ವತಿಯಿಂದ ಹಾಗೂ ಇಲ್ಲಿ ಬಂದಿರುವಂತ ಎಲ್ಲ ಭಕ್ತ ಜನಸಾಗರದ ವತಿಯಿಂದ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ನಮ್ಮ ಹೊಯ್ಸಳ ದಂಪತಿಗಳು ಮತ್ತೆ ಮತ್ತೆ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಶ್ರೀಯುತ ಮಂಜುನಾಥ್ ಹೊಯ್ಸಳ ಅವರು ಹಾಗೇನೆ ಶ್ರೀಮತಿ ಸೌಮ್ಯ ಹೊಯ್ಸಳ ಅವರು ಮತ್ತೆ ಮತ್ತೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು Koppal ನಗರಕ್ಕೆ ಬರ್ತಾ ಇರಬೇಕು ಅಂತ ಕೇಳ್ಕೊಳ್ತಾ ಆತ್ಮೀಯರೇ, ನಿಜಕ್ಕೂ ಕೂಡ ಎಷ್ಟು ಹೃದಯ ತುಂಬಿ ಬರ್ತಾ ಇದೆ. ಈ ಕ್ಷಣವನ್ನ ನಾವು ಬಣ್ಣಿಸ್ಬೇಕು, ಏನಾದ್ರೂ ಹೊಗಳಬೇಕು ಅಂತ ಹುಡ್ಕೋ ಹೊರಟ್ರೆ ಅಲ್ಲಿ ಅಕ್ಷರಗಳು ಸಿಗೋದಿಲ್ಲ. ಅಮ್ಮನ ಪ್ರೀತಿಯನ್ನು ಹೊಗಳೋದಿಕ್ಕೆ ಯಾವ ರೀತಿ ಪದ ಸಿಗೋದಿಲ್ವೋ ಈ ಕ್ಷಣ ಆ ರೀತಿ ಭಾಸ ಆಗ್ತಾ ಇದೆ. ಎಲ್ಲರೂ ಒಂದು ಕ್ಷಣ ಆ ಕಡೆ ನೋಡ್ರಿ, ಅದಕ್ಕೊಂದು ಚಪ್ಪಾಳೆ ಸಿಗುತ್ತಾ? ಹೊಸ ಪ್ರಯತ್ನ ಅದು. ಲೇಸರ್ ಲೈಟ್ ಅಲ್ಲಿ ಏನ್ ಬೇಕಾದ್ರೂ ಕಮಾಲ್ ಮಾಡ್ಬೋದು ಅನ್ನೋದಕ್ಕೆ ವೇದಿಕೆ ಸಾಕ್ಷಿ ಆಗ್ತಾ ಇದೆ. ಭಕ್ತ ಜನಸಾಗರನ್ನ, ಭಗವಂತನನ್ನ ಸಮಾಗಮಗೊಳಿಸುವಂತಹ ಈ ಒಂದು ವೇದಿಕೆಯನ್ನ ನಮಗಾಗಿ ಕೊಟ್ಟಿದ್ದಾರೆ ಬಂಧುಗಳೇ. ಶಿವರಾತ್ರಿಯನ್ನ ಶಿವನಾಮನ ಜೊತೆಗೆ ಇಷ್ಟು ಸಾರ್ಥಕವಾಗಿ ನಾವು ನಡೆಸೋದಿಕ್ಕೆ ಸಾಧ್ಯ ಇದೆ ಅಂದ್ರೆ ಅದು ಖಂಡಿತವಾಗ್ಲೂ Koppal ನಗರದಲ್ಲಿ ಆಗ್ತಾ ಇದೆ ಬಂಧುಗಳೇ. ನಿಜಕ್ಕೂ ಕೂಡ ಒಂದೇ ಮಾತಲ್ಲಿ ಹೇಳಬೇಕು ಅಂತಂದ್ರೆ ಈ ಭಾಗದ ಸಂಸದರು ಶ್ರೀಯುತ ರಾಜಶೇಖರ್ ಹಿಟ್ನಾಳ್ ಸರ್ ಅವರು, ಜನಪ್ರಿಯ ಶಾಸಕರು ಶ್ರೀಯುತ ರಾಘವೇಂದ್ರ ಹಿಟ್ನಾಳ್ ಸರ್ ಅವರು, ಹಾಗೇನೆ ಅಥ್ಲೆಟಿಕ್ ಅಸೋಸಿಯೇಷನ್ Koppal ಜಿಲ್ಲೆ ಇವರು ಜೊತೆಗೆ ಶಿವರಾತ್ರೇಶ್ವರ ದೇವಸ್ಥಾನದ ಎಲ್ಲ ಸಮಿತಿಯ ಸದಸ್ಯರು ಸೇರ್ಕೊಂಡು ಅವಿರತ ಪ್ರಯತ್ನವನ್ನ ಮಾಡಿ ಇಂಥ ಒಂದು ಅದ್ಭುತವಾದಂಥ ಗಳಿಗೆಯನ್ನ, ಅದ್ಭುತವಾದಂಥ ಶಿವರಾತ್ರಿಯನ್ನ ನಮಗಾಗಿ ಕೊಟ್ಟಿದ್ದಾರೆ ಬಂಧುಗಳೇ. ಇವತ್ತಿನ ದಿವಸ ಕೇವಲ ಸಂಗೀತ ಅಷ್ಟೇ ಅಲ್ಲದೆ ನೃತ್ಯ ಕೂಡ ಸೇರ್ಕೊಳ್ತಾ ಇದೆ. ಜೊತೆಗೆ ಏನಪ್ಪಾ ಅಂತಂದ್ರೆ ಪದ ಪದ ಸೇರಿ ಜನಪದ, ಪದ ಪದ ಸೇರಿ ಸಂಪದ, ಸಿರಿ ಸಂಪದ, ಅದು ತತ್ವಪದ. ಇನ್ನಷ್ಟು ತತ್ವಪದಗಳನ್ನ ಹೊತ್ಕೊಂಡು ನಮ್ಮ ಇನ್ನಷ್ಟು ಕಲಾವಿದರು ಬರ್ತಾ ಇದ್ದಾರೆ. ಇವತ್ತಿನ ದಿವಸ ನಾನಾಗ್ಲೇ ಹೇಳ್ತಾ ಇದ್ದೆ, ಜನಪದ, ತತ್ವಪದ, ಸಂಗೀತ, ನೃತ್ಯ ಎಲ್ಲವನ್ನು ಕೂಡ ನಮ್ಮ ವೇದಿಕೆಯಲ್ಲಿ ನೋಡ್ತೇವೆ. ಇದೆಲ್ಲದರ ಜೊತೆಗೆ ಕಳಶಪ್ರಾಯ, ಶಿಖರಪ್ರಾಯ ಎನ್ನುವ ರೀತಿಯಲ್ಲಿ ಬಂಧುಗಳೇ, ಶಿವಲಿಂಗನ ದರ್ಶನ ಮಾಡಿದೀವಲ್ಲ, ಹಾಗೆ ಶಿವನ ದರ್ಶನವನ್ನ ಮಾಡೋದಕ್ಕೆ ನಮ್ಮ ವೇದಿಕೆ ಸಜ್ಜಾಗ್ತಾ ಇದೆ. ಪರಿಪೂರ್ಣವಾಗಿ ಶಿವ ಪ್ರತ್ಯಕ್ಷ ಆಗಿ ನೀವು ಕೇಳುವಂತ ವರವನ್ನ ಕೊಡುವಂತ ಗಳಿಗೆಯನ್ನ ನಮ್ಮ Koppal ದಲ್ಲಿ ನಾವು ಈ ಪವಿತ್ರ ಮಣ್ಣಲ್ಲಿ ತಂದಿದ್ದೀವಿ. ಅದನ್ನ ನೋಡ್ಬೇಕಂದ್ರೆ ಇನ್ನೊಂದು ಅರ್ಧ ಗಂಟೆ ನೀವು ಕಾಯ್ಬೇಕು ಈ ರೀತಿಯಲ್ಲಿ. ಯಾಕಂತಂದ್ರೆ ಅಷ್ಟೊಂದು ರೆಡಿ ಮಾಡಿಕೊಂಡು ವೇದಿಕೆಯಲ್ಲಿ ಹಿಂಭಾಗದಲ್ಲಿ ಒಂದು ಶಿವನ ಪ್ರತಿಮೆಯನ್ನ ನಾವು ತಂದಿದ್ದೇವೆ ಬಂಧುಗಳೇ, ಶಿವ ದರ್ಶನವನ್ನ ಮಾಡಿಸ್ಬೇಕು ಎನ್ನುವಂತ ಕಾರಣಕ್ಕೆ. ಇವತ್ತಿನ ವೇದಿಕೆಯಲ್ಲಿ ಮತ್ತೊಂದಷ್ಟು ಕಲಾವಿದರನ್ನ ಬರ್ಮಾಡ್ಕೊಳ್ಳುವಂತ ಸಮಯ. ಹಂತ ಹಂತವಾಗಿ ನಿಮಗೆ ಸಂಗೀತದ ರಸದೌತಣವನ್ನ ನೀಡ್ತಾ ಹೋಗ್ತೇವೆ. Koppal ದಲ್ಲಿ ಇರುವಂತವರು Koppal ವಾಸಿಗಳು ಅಂದ್ರೆ ಇದು ನಮ್ಮ ಕನ್ನಡದ ಮೊದಲ ಗ್ರಂಥ ಕವಿರಾಜ ಮಾರ್ಗದಲ್ಲೇ ಉಲ್ಲೇಖವಾಗಿರುವಂತ ಪವಿತ್ರ ಭೂಮಿ Koppal ಅಲ್ವಾ? ಇಂಥ ಮಣ್ಣಲ್ಲಿ ಇರುವಂತ ನೀವು ಎಷ್ಟು ಗತ್ತು, ಎಷ್ಟು ಗಮ್ಮತ್ತು, ಎಷ್ಟು ಗಾಂಭೀರ್ಯ.